ಏನದು ಕುರ್ಕುರೆ?
ಸ್ಟಾರ್ಟ್.
ಏನದು? ಹೇ ಸಾರಿ,
ಸರ್, ಗಂಡ್ ಮಕ್ಳು ಹೆಂಡತಿ ಮಕ್ಳನ್ನ ಸಾಕ್ಬೇಕು, ಹೆಣ್ಮಕ್ಳು ಗಂಡ ಮಕ್ಳನ್ನ ಸಾಕ್ಬೇಕು ಅಂತ. ಗಂಡ್ ಮಕ್ಳಿಗೆಲ್ಲ ಮಾವನವರಾದ್ರೆ ಹೆಣ್ಮಕ್ಳಿಗೆಲ್ಲ ಅಣ್ಣವರು ಪೊಲೀಸರು.
ಯಾರವರು?
ನಿಜವಾಗ್ಲು ಪೊಲೀಸರು. ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ನಿಜವಾಗ್ಲೂ ದೇವಸ್ಥಾನ ಉಂಡಿಗೆ ದುಡ್ಡೇ ಹಾಕಲ್ಲ ನಾನು. ಆ ದುಡ್ಡೇನಿದ್ರು ಈ ಟ್ರೈನಿಂಗ್ ಜಾಗ ಉಂಡಿಗೆ
ನನ್ನ ಮಗಳು ದೊಡ್ಡವಳು, ಒಂದು 6 ತಿಂಗಳು ಮಗುನಲ್ಲಿದ್ದಾಗ ನಮಗೆ ಗೊತ್ತಾಗೋದು ನಮ್ಮ ಯಜಮಾನ್ರಿಗೆ ಇನ್ನೊಂದು ಮದುವೆ ಆಗಿದೆ ಅಂತ.
ಹಿಡ್ದು. ಅವಾಗಂದ್ರೆ ತುಂಬಾ ಜನ ಹೇಳ್ತಾ ಇದ್ರು ಹೆಣ್ಮಕ್ಳು ಆಟೋ ಓಡ್ಸೋಕೆ ಲೈಸೆನ್ಸ್ ಕೊಡಲ್ಲ. ತುಂಬಾ ಜನ ನನ್ಗೆ ಭಯ ಎಕ್ಸೆ DL ಮಾಡ್ಸಿರ್ಲಿಲ್ಲ. ಆಗ RTOಗೆ ಹೋದ್ರೆ ಲೈಸೆನ್ಸ್ ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ರು.
ಫಸ್ಟ್ ಲೆಫ್ಟ್ ಲೆಗ್ಗು ಇಲ್ಲೇ ಇಲ್ಲ, ರೈಟ್ ಲೆಗ್ಗು 90% ವರ್ಕ್ ಆಗುತ್ತೆ, 10% ವರ್ಕ್ ಆಗುದಿಲ್ಲ.
ಫುಲ್ ಇಲ್ಲ, 90 ವರ್ಕ್ ಆಗಲ್ಲ.
ಎಲ್ಲರೂ ಈಗ ಆಟೋ ಕಲೀಲಿಕ್ಕೆ ನಿಂತ್ಕೊಂಡಿದ್ದಾರೆ. ಈಗ ಇದು ಯಾವಾಗ ಪ್ರಾರಂಭ ಮಾಡ್ತೀರಾ? ಅದ್ರ ವಿಶೇಷವಾಗಿ ಎಲ್ಲ ಲೇಡೀಸೇ ಇದಾರೆ ಅಲ್ಲಿ.
ನಮ್ಮ ಯಜಮಾನ್ರವ್ರು ಸಹ ಆಟೋ ಡ್ರೈವರೇ. ನಾನು ಕೇಳಿದೆ ಆಟೋಗೆ ಹೋಗ್ತಾ ಅಂತೇಳಿ. ಅವ್ರು ಹೇಳಿದ್ರು ಹೆಣ್ಮಕ್ಳೆಲ್ಲ ಆಗಲ್ಲ ಓಡ್ಸೋದಕ್ಕೆ, ಆಮೇಲೆ ಜನ ಎಲ್ಲ ತಪ್ಪು ತಿಳ್ಕೊತಾರೆ ಅಂತ ಎಲ್ಲ ಹೇಳಿದ್ರು. ಸುಮಾರು ಜನನ ಕೇಳಿದೆ ನಾನು, ಗಂಡು ಮಕ್ಕಳನ್ನ ಯಾರೂ ಕಳ್ಸ್ಕೊಟ್ಟಿಲ್ಲ. ಒಬ್ಬ ವ್ಯಕ್ತಿ ಮಾತ್ರ ಸರಿ ಬನ್ನಿ ಮೇಡಮ್ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಎರಡೇ ದಿನ ಕಳ್ಸ್ಕೊಟ್ಟಿದ್ದು.
ಏನದು ಕುರ್ಕುರೆ?
ಸ್ಟಾರ್ಟ್.
ಏನದು? ಹೇ ಸಾರಿ.
ಕುರ್ಕುರೆ ಕುಡ್ದ್ಬಿಡ್ತೀನಿ ಸರ್,
ಮಾನ್ಯ ವೀಕ್ಷಕರೇ, ಪ್ರಭಾವತಿಯವರ ಆಟೋ ಟ್ರೈನಿಂಗ್ ವಿಶೇಷವಾಗಿ ಅವ್ರ ಹತ್ರ ಮಾತಾಡ್ತಾ ಹೋಗೋ ಭೇಟಿಯಾಗುವ. ಮೇಡಮ್, ಯಾವ ರೀತಿ ನಿಮ್ದು ಸ್ಟಾರ್ಟ್ ಇರುತ್ತೆ ಆಟೋನ ಕರಿತೀರಾ ಹಾಗೆ ಹೇಳಿ?
ಕುರ್ಕುರೆ ಸ್ಟಾರ್ಟ್ ಅಂತ.
ಹೇಗದು? ನಿಮ್ಮ ತಂಡನೇ ಇಳಿದ್ಬಿಡ್ತು. ವಿಶೇಷ ಅಂತ ಹೇಳಿದ್ರೆ ನಾವು ಇವತ್ತು ಬಿಳೇಕಲ್ಲಿ ಅಂದ್ರೆ ಬೊಮ್ಮನಹಳ್ಳಿ ಭಾಗದಲ್ಲಿದ್ದೇವೆ. ಇಲ್ಲೊಂದ್ ಕಡೆ ಸುಮಾರು ವರ್ಷಗಳಿಂದ ಮಹಿಳೆಯರಿಗೆ ವಿಶೇಷವಾಗಿ ಆಟೋ ತರಬೇತಿಯನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ಮಹಿಳೆಯರು ಅನ್ನೋ ಹೊತ್ತಿಗೆ ನೀವು ಆಟೋ ಓಡಿಸುವುದನ್ನ ನೀವು ನೋಡಿರ್ತೀರಾ ಬೆಂಗಳೂರಲ್ಲಿ ನಾವು ಬಂದ ಕೂಡ್ಲೇನೆ. ಆದ್ರೆ ಎಲ್ಲಿಂದ ಪ್ರಾರಂಭವಾಯಿತು ಅಂತ ಹೇಳಿ ಒಂದಿರುತ್ತೆ. ಯಾಕಂತ ಹೇಳಿದ್ರೆ ಬೆಂಗಳೂರಲ್ಲಿ ಪ್ರಾರಂಭ ಆಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಇರ್ಬೇಕಲ್ಲ. ಸುಮಾರು ಜನ ಮಹಿಳೆಯರನ್ನ ಆಟೋ ಓಡಿಸೋದ್ ನೋಡ್ತೀರಾ, ಬಸ್ ಓಡಿಸೋದ್ ನೋಡ್ತೀರಾ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಲಾರಿಗಳನ್ನ ಓಡಿಸೋದ್ ನೋಡ್ತೀರಾ. ಇದೆಲ್ಲಾನು ಬಂದಿರುವಂತದ್ದು ಈಗ ಆಟೋದಲ್ಲಿ ವಿಶೇಷವಾಗಿ ಓಡಿಸ್ತಾ ಇರ್ತಾರೆ. ಇಲ್ಲಿ ಪ್ರಭಾವತಿ ಅವರು ಇದ್ದಾರೆ. ಇವರು ಸರಿಸುಮಾರು 11 ವರ್ಷದಿಂದ ತಾವು ಮೊದಲ ಬಾರಿಗೆ ಅಂತ ಹೇಳಿದ್ರೆ ಆಟೋನ ಕಲಿತಾರೆ. ಆ ನಂತರ ಸುಮಾರು ಅಂದ್ರೆ ವಿಕಲಚೇತನರು ಎಲ್ಲ ಅಂತ ಹೇಳಿದ್ರೆ ಸುಮಾರು ಸಮಸ್ಯೆಗಳಿರುವಂತವ್ರು ಎಲ್ಲರಿಗೂ ಫ್ರೀ ಆಗಿ ಆಟೋವನ್ನ ಕಲಿಸ್ತಾ ಇದ್ದಾರೆ. ಹೀಗಾಗಿ ಸುಮಾರು ಜನ ಇವತ್ತು ನೀವು ಆಟೋ ಡ್ರೈವರ್ನ, ಮಹಿಳಾ ಆಟೋ ಡ್ರೈವರ್ನ ನೀವು ನೋಡ್ತೀರಾ.
ಹೀಗಾಗಿ ನಾವು ಅವ್ರ ಹತ್ರನೇ ಇವತ್ತು ಮಾತಾಡುವ, ಕೇಳುವ, ಯಾವಾಗಿಂದ ಪ್ರಾರಂಭವಾಯ್ತು ಅಂತ ಹೇಳಿ. ಇದ್ರ ಯಾವ ಊರವ್ರು ಮೂಲತಃ?
ನಾವು ನಂದಿ ಹಿಲ್ಸ್ ಸರ್, ಚಿಕ್ಕಬಳ್ಳಾಪುರ ದೇವನಹಳ್ಳಿ ಹತ್ರ ನಿಂಗ್ವಾರ ಅಂತ. ನಾವು
ಏನು ಯಾಕೆ ಈ ಆಟೋ ಇದಕ್ಕೆ ಬಂದ್ರ ನೀವೇ ಪ್ರಥಮವಾಗಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ನನಗಂದರೆ ಮದುವೆ ಆಗಿ ಬೆಂಗ್ಳೂರಿಗೆ ಬರ್ತೀರಿ. ಇಲ್ಲಿ ಬೆಂಗಳೂರಲ್ಲಿ ತುಂಬ ಕಷ್ಟ ಆಗುತ್ತೆ ಜೀವನ ಕಟ್ಕೊಳಕ್ಕೆ. ಏಕೆಂದರೆ ಒಬ್ಬ ಮಿಡ್ಲ್ ಫ್ಯಾಮ್ಲಿ ಕಷ್ಟ ಅನಿಸುತ್ತೆ. ಹಾಗಾಗಿ ಅಪೋಲೋದಲ್ಲಿ ಒಂದು 5 ವರ್ಷ ನಾನು ಡ್ಯೂಟಿ ಮಾಡಿದೆ. ಮಕ್ಕಳೆಲ್ಲ ಇರೋದ ಕಾರಣ ನನಗೆ ಪರ್ಮಿಷನ್ ಎಲ್ಲ ಕೊಡಲ್ಲ, ಟೈಮ್ಗೆ ಕರೆಕ್ಟಾಗಿ ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ ಅಂತ.
ಏನ್ ಮಾಡ್ತಾ ಇದ್ರ ಡ್ಯೂಟಿ ಅಪೋಲೋದಲ್ಲಿ?
ಅಪೋಲೋದಲ್ಲಿ ನರ್ಸಿಂಗ್ ಅಸಿಸ್ಟೆಂಟಾಗಿ ಮಾಡ್ತಾಯಿದ್ರಿ. 5 ವರ್ಷ ಅಲ್ಲಿ ನಾನು ಡ್ಯೂಟಿ ಮಾಡಿದೆ.
ಹಾ, ಓಕೆ. ಹಾ,
ಆ ನಂತರ ಏನಾದರೂ ಓನಲ್ಲಿ ಬಿಸ್ನೆಸ್ ಮಾಡೋಣ ಅಂತ ಬಂದೆ. ಹೋಟ್ಲು ಪ್ಲ್ಯಾನ್ ಮಾಡಿದೆ ಫಸ್ಟು. ಹೋಟ್ಲಲ್ಲಿ ಒಬ್ಬರೇ ನಿಂತೇನು ಮೇಂಟೈನ್ ಮಾಡೋಕ್ಕಾಗಲ್ಲ ಅನಿಸ್ತು. ಏನೇ ಮಾಡಿದ್ರು ಇಂಡಿಪೆಂಡೆಂಟಾಗಿ ಒಬ್ಬರೇ ನಿಭಾಯಿಸಂಗಿರಬೇಕು ಅಂತೇಳಿ ಆಟೋನ ಚೂಸ್ ಮಾಡಿಕೊಂಡೆ.
ಈಗ ಆಟೋನ ಚೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಆಟೋಗೆ ಫಸ್ಟ್ ಆಟೋ ಕಲಿಬೇಕು, ನಾವು ಟ್ರಾಫಿಕ್ ಅಲ್ಲಿ ನಡೆಸುವಂಥದ್ದು, ಅದಾದ ನಂತರ ಲೈಸೆನ್ಸ್ ಮಾಡಿಸ್ಬೇಕು. ಹೇಗೆ ಕಲ್ತ್ರ?
ಸರ್, ನನಗೆ ಅವಾಗಿಂದನೂ ಅಪ್ಪ ಅಂದರೆ ಪರ್ಮಿಷನ್ ಕೊಟ್ಟಿತ್ತು. ಹೆಣ್ಮಕ್ಳು ಸುಮಾರು ಜನ ಪರ್ಮಿಷನ್ ಕೊಡೋದಿಲ್ಲ ಈಗ ಬೈಕು ಗಾಡಿ ಎಲ್ಲ ಓಡಿಸೋದಕ್ಕೆ. ಆದರೆ ಇವತ್ತು ಗೌರವ ಖುಷಿಯಿಂದ ಹೇಳ್ಕೊತೀನಿ, ನಮ್ಮ ತಂದೆಯವರು ನನಗೆ ಎಲ್ಲ ರೀತಿ ಪರ್ಮಿಷನ್ ಕೊಟ್ಟಿದ್ದರು. ಅಪ್ಪನ ಮನೇಲೇ ಬೈಕು ಬುಲೆಟ್ ಎಲ್ಲ ಓಡಿಸೋದನ್ನ ಆಲ್ರೆಡಿ ಕಲ್ತಿದ್ದೆ, ಟ್ಯಾಕ್ಟ್ರಿ ಅವೆಲ್ಲ ಒಂದು ಸ್ವಲ್ಪ ಕಲಿಸಿದ್ರು. ಹಾಗೆ ನನಗೆ ಅದು ಧೈರ್ಯ ಇತ್ತು, ನನಗೆ ಡ್ರೈವಿಂಗ್ ಅನ್ನೋದು ಒಂದು ಕೈಯಲ್ಲಿತ್ತು. ಆ ನಂತರ ನಮ್ಮ ಮನೇಲಿ ಸ್ವಲ್ಪ ನಮ್ಮ ಯಜಮಾನ್ರವ್ರು ಸಹ ಆಟೋ ಡ್ರೈವರೇ. ನಾನು ಕೇಳಿದೆ ಆಟೋಗೆ ಹೋಗ್ ಅಂತೇಳಿ. ಅವ್ರು ಹೇಳಿದ್ರು ಹೆಣ್ಮಕ್ಳೆಲ್ಲ ಆಗಲ್ಲ ಓಡ್ಸೋದಕ್ಕೆ, ತುಂಬ ಇದೈತೆ, ಆಮೇಲೆ ಜನ ಎಲ್ಲ ತಪ್ಪು ತಿಳ್ಕೊತಾರೆ ಅಂತ ಎಲ್ಲ ಹೇಳಿದ್ರು. ಸರಿ ಪರವಾಗಿಲ್ಲ, ನಾನು ಏನಾದರೂ ಮಾಡಬೇಕು ಅಂತೇಳಿ ಸುಮಾರು ಜನನ ಕೇಳಿದೆ ನಾನು, ಗಂಡು ಮಕ್ಕಳನ್ನ ಯಾರೂ ಕಳ್ಸ್ಕೊಟ್ಟಿಲ್ಲ. ಒಬ್ಬ ವ್ಯಕ್ತಿ ಮಾತ್ರ ಸರಿ ಬನ್ನಿ ಮೇಡಮ್ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರು. 2 ದಿನ ಕಳ್ಸ್ಕೊಟ್ಟಿದ್ದು.
ಎಲ್ಲಿ ಕಲ್ಸಿದ್ರು?
ಇಲ್ಲೇ ವಿಜಯ ಬ್ಯಾಂಕ್ ಡ್ಯೂಟಿಲಿ RTO office ಹತ್ರನೇ ಅರ್ಕೆರೆಲ್ಲೇ ಇದ್ದಿದ್ದು. 2 ಅವರ್ ಮಾತ್ರ ಕಳ್ಸ್ಕೊಟ್ರು. 2 ದಿನ ಒಂದೊಂದು ಅವರ್ ಕಳ್ಸ್ಕೊಟ್ರು. ನಾನು ಎರಡನೇ ದಿನನೇ ಆಟೋ ಎತ್ಕೊಂಡು ಓಡಿಸ್ತೀನಿ ಅನ್ನೋದು, ಯಾಕೆಂದ್ರೆ ಮುಂಚೆ ಸ್ಟೇರಿಂಗ್ ಬ್ಯಾಲೆನ್ಸ್ ಇತ್ತಲ್ವ, ಹಾಗಾಗಿ ಬೇಗ ಕಲ್ತ್ಕೊಂಡು ಆಟೋ ಫೀಲ್ಡಿಗೆ ನಾನು ಎಂಟ್ರಿ ಆದೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಹೇಳ್ದೆ ಆಟೋ ಕಲ್ತಿದ್ದೀನಿ ಅಂತ.
ಅಲ್ಲಲ್ಲ, ಕಲ್ಸಿದ ನಂತರ ಅವ್ರು 2 ತಾಸು ಕಲ್ಸಿದಾದ ನಂತರ ಆಮೇಲೆ ನೀವು ಮತ್ತೆ ಹೇಗೆ ಪೂರ್ತಿ ಪ್ರಾಕ್ಟೀಸ್ ಮಾಡಿದ್ರ?
ಹಾಂ, ಅದು ನನಗೆ ಮುಂಚೆನೇ ಈ ಡ್ರೈವಿಂಗ್ ತುಂಬ ಬೈಕೆಲ್ಲ ಓಡಿಸೋದು ಟ್ಯಾಲೆಂಟ್ ಇತ್ತಲ್ಲ. ಚೇತಕ್ ಗಾಡಿ ಓಡಿಸ್ತಾ ಇದ್ದೆ ನಾನು. ಈ ಸ್ಕೂಟ್ರ್ ಬರ್ತೈತಲ್ಲ, ಚೇತಕ್ ಗಾಡಿ ಓಡಿಸ್ತಾ ಇದ್ದೆ.
ಸ್ಕೂಟ್ರು.
ಬಟ್ ಚೇತಕ್ಕೆ ಆಟೋ ಅಂತ ನನಗೆ ಗೊತ್ತಿರಲಿಲ್ಲ ಆವಾಗೇನು ಅಷ್ಟೊಂದು. ಚೇತಕ್ ಗಾಡಿ ಓಡಿಸೋದ್ರಿಂದ ಅದು ಇಷ್ಟೇ ಅಲ್ವಾ ಅಂತೇಳಿ ಆಮೇಲೆ ಟ್ರೈನ್ ಅಪ್ ಆಯಿತು. ಆ ನಂತರ ಸರಿ ನಾನು ಏನೋ ಆಟೋ ತೊಗೊಬೇಕು, ಲೈಸೆನ್ಸ್ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರಿ ಸರ್ ಮುಂಚೆನೆ. ಅಂದರೆ ಅವಾಗೆಲ್ಲ ಲೈಸೆನ್ಸ್ ಇರಲಿಲ್ಲ, ಅಂದರೆ ಲೈಸೆನ್ಸ್ ಇದ್ದೆ ಆಟೋ ಓಡಿಸ್ಬೇಕಂತ ಏನಿರಲಿಲ್ಲ, ಹಂಗೆ ಓಡಿಸ್ಬಿಟ್ಟಿದ್ದೆ ಸುಮಾರು ವರ್ಷ,
ಎಷ್ಟು ವರ್ಷ ಓಡಿಸಿದ್ರ?
ಒಂದು 5-6 ವರ್ಷ ಮೇಲೆ ಓಡಿಸ್ದೆ. ಆಮೇಲೆ ಎಲ್ಲ ಕಡೆ ಪೊಲೀಸರು ಇದು
ಹಿಡಿಲಿಕ್ಕೆ ಶುರು ಮಾಡಿದ್ರ? ಮತ್ತೆ ಈಗ ಪೊಲೀಸರು ಹಿಡಿದ್ರಲ್ಲ, ಬಿಟ್ರ ನಿಮ್ಮನ್ನ?
ಆವಾಗೆಲ್ಲ ಬಿಡ್ತಾ ಸರ್, ಲೇಡೀಸ್ ಎಲ್ಲ ಜಾಸ್ತಿ ಇರಲಿಲ್ಲ, ಬಿಡ್ತಾ ಇದ್ರು. ಸರಿ ಹಾಂ ಸರ್ ಲೈಸೆನ್ಸ್ ಇಲ್ಲ ಏನು ಮಾಡೋದು ಅಂತ.
ಏನಂತ ಹೇಳ್ತಾ ಇದ್ರ?
ಅದು ತುಂಬ ನಮಗೆ ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ ಅವಾಗೆಲ್ಲ. ಅಂದರೆ
ಫೈನ್ ಹಾಕಿ ಅಂದ್ರೆ ಅವರು ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ ಸರ್. ಗಂಡು ಮಕ್ಳಿಗೆಲ್ಲ ಮಾವನವರಾದ್ರೆ ಹೆಣ್ಮಕ್ಳಿಗೆಲ್ಲ ಅಣ್ಣವ್ರು ಪೊಲೀಸರು.
ಏನಮ್ಮ ಅದು?
ಗಂಡು ಮಕ್ಳಿಗೆಲ್ಲ ಮಾವನವರಾದ್ರೆ ಹೆಣ್ಮಕ್ಳಿಗೆಲ್ಲ ಅಣ್ಣವರು ಪೊಲೀಸರು.
ಅಂದ್ರೆ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಸರಿ ಅಂತೇಳಿ ಆಮೇಲೆ ಪಾಪ ಪೊಲೀಸರು ಹೇಳಿದ್ರು DL ಮಾಡಿಸ್ಕೊಳ್ಳಿ ಅಂತ.
ಅಲ್ಲಲ್ಲ, ಆಮೇಲೆ ಈಗ ಆ ಸಮಯದಲ್ಲಿ ಒಂದು ಪ್ರಶ್ನೆ ಬರ್ಲಿಲ್ವಾ, ಏನ್ ನಮ್ಮ ಲೇಡೀಸ್ ಆಗಿ ಆಟೋ ಓಡಿಸ್ತೀರಲ್ಲ ಅಂತ ಏನಾದ್ರು ಬಂತ ಯಾವತ್ತ?
ಸರ್ ಕೇಳಿದ್ದಾರೆ ತುಂಬಾ ಜನ ನನ್ನ ಪೊಲೀಸರು. ನಾನು ಹೇಳ್ದೆ ಸರ್, ಗಂಡ್ ಮಕ್ಳು ಹೆಂಡತಿ ಮಕ್ಳನ್ನ ಸಾಕ್ಬೇಕು, ಹೆಣ್ಮಕ್ಳು ಗಂಡ ಮಕ್ಳನ್ನ ಸಾಕ್ಬೇಕು ಅಂತ.
ಹೆಂಡತಿ ಗಂಡ ಮಕ್ಕಳನ್ನ, ಇದೇನಿದು ಹೊಸ ಡೈಲಾಗ್ ಇದು?
ಅಲ್ಲ ಸರ್, ಗಂಡ ಹೆಂಡತಿ ಮಕ್ಳನ್ನ ಸಾಕ್ಬೇಕು, ಹೆಂಡತಿ ಗಂಡ ಮಕ್ಳನ್ನ ಸಾಕ್ಬೇಕು. ಯಾರು ದುಡಿದ್ರೆ ಇವಾಗ ನಾವು ದುಡಿಯೋದು ಗಂಡ ಮಕ್ಳನ್ನ ಸಾಕೋದಕ್ಕೆ ಅಲ್ವಾ?
ಹಾ, ಓ ಹಾಗೆ.
ಗಂಡ ಮಕ್ಳು ದುಡಿಯೋದು ಹೆಂಡತಿ ಮಕ್ಳನ್ನ ಸಾಕಕ್ಕ, ಅದ್ರಲ್ಲಿ ಏನು ಚೇಂಜಸ್ ಇಲ್ಲಲ್ಲ.
ಸೊ ರಿವರ್ಸ್ ಅದು.
ರಿವರ್ಸ್.
ಸೊ ಅದ ಆಗ ಸಾಕೋದಕ್ಕಂತ ಹೇಳಿ ನೀವು ಹೇಳ್ತಾ ಇದ್ರ ಪೊಲೀಸರ ಹತ್ರ?
ಹೌದು ಸರ್, ಏಕೆಂದ್ರೆ ಇದು ಸಮಾನತೆ ಅಂತ ಅಂದಾಗ ಗಂಡ ಹೆಂಡ್ತಿನ ಮಕ್ಕಳನ್ನ ಹೆಂಗ್ ಸಾಕ್ತಾನೋ ಹೆಂಡ್ತಿನೂ ಸಹ ಗಂಡ ಮಕ್ಕಳನ್ನ ಸಾಕ್ಲೇಬೇಕು ಅಲ್ವಾ?
ಹ್ಮ್.
ಅದು ಇರ್ಬೇಕಾದ್ರೆ ಈ ಸಮಾಜದಲ್ಲಿ ಅವಾಗ್ಲೇ ಸಮಾನತೆ ಸಿಗುತ್ತೆ.
ಎಷ್ಟು ಗಂಟೆಗೆ ನೀವು ಆಗ ನಿಮ್ಗೆ ಲೈಸೆನ್ಸ್ ಹೋಗ್ತೀರಾ? ಲೈಸೆನ್ಸಲ್ಲಿ ಈಗ ನಿಮ್ಗೆ ಇದಕ್ಕೆ ಬ್ಯಾಡ್ಜು ಎಲ್ಲ ಬೇಕಲ್ಲ, ನೀವು ಟ್ರಾಫಿಕಲ್ಲಿ ಓಡಿಸ್ಬೇಕಾದ್ರೆ, ಆಟೋ ಓಡಿಸ್ಬೇಕು ಪ್ಯಾಸೆಂಜರ್ದು ಅಂತ ಹೇಳಿದ್ರೆ, ಆಗ ಏನಾದರೂ ಪ್ರಶ್ನೆಗಳು?
ಹಾ ಹೌದು ಸರ್. ಅವಾಗೆಲ್ಲ ಒಂದು ಸ್ವಲ್ಪ ಜನ ಕೇಳ್ತಾ ಇದ್ರು ಪೊಲೀಸರು, ಸುಮಾರು ಜನನು.
ಅಲ್ಲ, RTOದಲ್ಲಿ.
RTOದಲ್ಲಿ ಏನು ಕೇಳಿಲ್ಲ ಸರ್. ನಾನು ಯಾವಾಗ ಆಟೋ ಎತ್ಕೊಂಡು ಹೋಗಿ ಅವ್ರು ನಾನು ಅವಾಗ ಹೇಳಿದ್ರು. ಅವಾಗಂದ್ರೆ ತುಂಬ ಜನ ಹೇಳ್ತಾ ಇದ್ರು ಹೆಣ್ಮಕ್ಳು ಆಟೋ ಓಡ್ಸೋಕೆ ಲೈಸೆನ್ಸ್ ಕೊಡಲ್ಲ.
ಹ್ಮ್
ತುಂಬ ಜನ ನನ್ಗೆ ಭಯ DL ಮಾಡಿಸಿರ್ಲಿಲ್ಲ. ಆಗ RTOಗೆ ಹೋದ್ರೆ ಲೈಸೆನ್ಸ್ ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ 6 ಗಂಟೆ ಮೇಲೆ ಆಟೋ ಹೆಣ್ಮಕ್ಳು ಓಡ್ಸಂಗಿಲ್ಲ ಅಂತಾನು ಹೇಳ್ತಾ ಇದ್ರು.
ಹ್ಮ್
ಸುಮಾರು ಜನ ನಮ್ಮ ಗಂಡ್ಮಕ್ಳು ಎಲ್ಲಾರು ಆ ಥರ ಎಲ್ಲ ಹೆಲ್ಪ್ ಮಾಡ್ತಾ ಇದ್ರಲ್ವಾ, ಅವಾಗೆಲ್ಲ ನನಗೆ ಅಷ್ಟು ಗೊತ್ತಿರಲಿಲ್ಲ.
ಹ್ಮ್.
ಸರಿ ಅಂತ ಸುಮ್ಮನೆ ಇರ್ತದೆ. ಆಮೇಲೆ ಹೋಗಿ DL ಮಾಡ್ಸೋಕೆ ಹೋದೆ. ಆಮೇಲೆ ಹೆಣ್ಮಗುನ ಅಂದರು, ಹೌದು ಸರ್ ಅಂತಂದೆ. ಆಮೇಲೆ ಸರಿ ಬನ್ನಿ ಮಾಡಿಸ್ಕೊಡ್ತೀನಿ ಅಂತೇಳಿ ಮಾಡಿಸ್ಕೊಟ್ರು. ಹಾಂ
ಆ ನಂತರ ನಿಮ್ಮ ಲೈಫ್ನ ಪ್ರಾರಂಭ ಮಾಡ್ತೀರಾ.
ಹಾಂ
ನೀವೇನು ಮಾಡ್ತೀರಾ, ನೀವು ಆಟೋ ಶುರು ಮಾಡ್ತೀರಾ. ಮತ್ತೆ ಈಗ ಏನಾಗುತ್ತೆ ಅಂದರೆ, ಸುಮಾರು ಜನರನ್ನ ಈಗೆಲ್ಲ ಒಂದು ಲೈನು ಇಲ್ಲೆಲ್ಲ ನಿಂತ್ಕೊಂಡಿದ್ದಾರೆ ಈಗ ಆಟೋ ಕಲೀಲಿಕ್ಕೆ. ಎಲ್ಲರೂ ಈಗ ಆಟೋ ಕಲೀಲಿಕ್ಕೆ ನಿಂತ್ಕೊಂಡಿದ್ದಾರೆ ಈಗ ಅಲ್ಲಿ. ಸುಮಾರು ಈಗ ನೀವು ಮಧ್ಯಾಹ್ನ ಸಮಯದಲ್ಲಿ ಇಲ್ಲಿ ಟ್ರೈನಿಂಗ್ ಕೊಡ್ತೀರಾ. ಇದು ಯಾವಾಗ ಪ್ರಾರಂಭ ಮಾಡ್ತೀರಾ? ಅದ್ರ ವಿಶೇಷವಾಗಿ ಎಲ್ಲ ಲೇಡೀಸೇ ಇದ್ದಾರೆ ಅಲ್ಲಿ.
ಹಾಂ ಬರೀ ಹೆಣ್ಮಕ್ಳಿಗೆ ಟ್ರೈನಿಂಗ್ ಇದೆ ಸರ್ ಇಲ್ಲಿ.
ಸರಿ, ಸುಮಾರು 60 ವರ್ಷದವರು ಇದ್ದಾರೆ, ಒಂದು 20 ವರ್ಷದಿಂದ 60 ವರ್ಷದವರೆದವರು ಇದ್ದಾರೆ.
ಹಾಂ ಹಾಂ ಹಾಂ
ಅದಾದ ನಂತರ ಸುಮಾರು ಜನ ವಿಕಲಚೇತನರು, ಈ ರೀತಿ ಎಲ್ಲ ಇದ್ದಾರೆ. ಯಾವಾಗ ಇದನ್ನ ಪ್ರಾರಂಭ ಮಾಡ್ತೀರಾ? ಜಾಸ್ತಿ ಯಾವಾಗ ಶುರು ಮಾಡ್ತೀರಾ?
ಸರ್, ಒಂದು 3 ವರ್ಷದ ಹಿಂದೆ ಶುರು ಮಾಡ್ತೀನಿ ನಾನು ಡ್ರೈವಿಂಗ್ ಬಂದು ಒಂದು 5-6 ವರ್ಷಕ್ಕೆ ಕೆಲವರು ಒಬ್ಬೊಬ್ಬರು ಕೇಳ್ತಾಯಿದ್ರು. ನಾನು ಓಡ್ಸೋದು ನೋಡಿ ಸುಮಾರು ಜನ ಮಹಿಳೆಯರು ನನ್ನ ಕೇಳ್ತಾಯಿದ್ರು, ನನಗೂ ಕಲಿಸ್ಕೊಡಿ ಒಂದು ಸ್ವಲ್ಪ ಆಟೋನ, ನಾವು ಓಡಿಸ್ಬೇಕು ಅಂತ. ನನ್ನ ಗಾಡಿಯಲ್ಲೇ ಓನಾಗಿ ನಾನು ಅವ್ರ ಹತ್ರ ಬಂದ್ಬಿಟ್ಟು ಗ್ಯಾಸಿಗೆ ಮಾತ್ರ ಅಮೌಂಟ್ ತೊಗೊತಾ ಇದ್ದೆ. ಆಮೇಲೆ ನನ್ನ ಗಾಡಿಯಲ್ಲೇ ಕಲ್ಸ್ಕೊಡು ಅಂತ ಇದ್ರಲ್ವಾ.
ಈಗ ನೀವು ಸುಮಾರು ಜನ ನಿಮ್ಮ ಹತ್ರ ಕೇಳಿದ್ರ ಅಂತ ಹೇಳಿದ್ರಲ್ಲ, ಅದರಲ್ಲಿ ಪ್ರಥಮವಾಗಿ ಕೇಳಿದವ್ರು ಏನು ಅವ್ರ ಸಮಸ್ಯೆ ಹೇಳು?
ಅವ್ರಿಗಂತಂದರೆ ತುಂಬ ಇವಾಗ ಕಷ್ಟ ಇದೆ ನನಗೆ ಜೀವನ ಮಾಡೋಕೆ. ನೀವೆಲ್ಲ ಆಟೋ ಓಡಿಸಿ ಇದು ಮಾಡ್ತಾ ಇದ್ದೀರಿ, ಮನೆ ಕೆಲಸಕ್ಕೆಲ್ಲ ಹೋಗಿ ಮಗುನಲ್ಲಿ ಇದಾಗುತ್ತೆ, ನಮಗೆ ಅಷ್ಟು ಸಂಪಾದನೆ ಆಗಲ್ಲ, ಒಂದು 5,000 ರಿಂದ 10,000 ಸಂಪಾದನೆ ಮಾಡಿ ಜೀವನ ಮಾಡೋಕ್ಕೆ ಕಷ್ಟ ಇದೆ ಅಂತ. ಸರಿ ಓಕೆ ಅಂತ ನಾನು ಆಟೋದಲ್ಲಿ ಕಲ್ಸ್ಕೊಡ್ತಾ ಇದ್ದೆ. ಆಮೇಲೆ ಜಾಸ್ತಿ ಜನ ಕೇಳೋಕೆ ಶುರು ಮಾಡಿದ್ರು, ಈಗ ಒಬ್ರಿಗೆ ಕಳ್ಸ್ಕೊಟ್ರೆ ಅವ್ರೇನು ಮಾಡೋದು, ಇನ್ನೊಬ್ರಿಗೆ ಹೋಗಿ ಹೇಳ್ತಾರೆ, ಈ ಥರ ಮೇಡಮ್ ಕಳ್ಸ್ಕೊಟ್ಟಿದ್ರು ನನಗೆ ಓಡಿಸ್ತಾ ಇದ್ದೀನಿ ಅಂತ. ಸರಿ ಓಕೆ ಅಂತ ಹಂಗೆ ಬರ್ತಾ ಇದ್ದೆ. ಸುಮಾರು ಜನ ಕೇಳೋಕೆ ಶುರು ಮಾಡಿದ್ರು. ಆವಾಗ ನನಗೆ ಅನಿಸ್ತು, ಇದೇನಾದರೂ ಸಮಾಜ ಸೇವೆ ಮಾಡಬೇಕು ಅಂದರೆ ಯಾವ್ಯಾವ ಥರನೋ ಮಾಡ್ತಾರೆ, ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಬೆಡ್ಶೀಟ್ ಕೊಡ್ತಾರೆ, ಈ ಥರ ಎಲ್ಲ ಸಮಾಜ ಸೇವೆದಲ್ಲಿ ಇದನ್ನು ನಾನು ಮಾಡ್ಬೋದಲ್ವಾ ಅಂತೇಳಿ ಒಂದು ಸ್ವಲ್ಪ ಯೋಚನೆ ಮಾಡಿ ಕುತ್ಕೊಂಡು ಯೋಚನೆ ಮಾಡಿದೆ. ನನಗೆ ನಾನೇ ಪ್ರಶ್ನೆ ಮಾಡ್ಕೊಂಡು ಇದೆಲ್ಲ ಮಾಡ್ಬೋದು, ಆಗುತ್ತೆ ಅಂತೇಳಿ. ಆಮೇಲೆ ನಾನು ಮುಂಚೆ ಪೀಸ್ ಆಟೋದಲ್ಲಿದ್ದೆ. ಆಮೇಲೆ ನಮ್ಮ ರಘು ಅಣ್ಣವ್ರನ್ನ ಫಸ್ಟ್ ಹೋಗಿ ನಾನು ಕೇಳಿದೆ. ಪೀಸ್ ಆಟೋ ಅಂದರೆ ಶಾಂತಿ ರೀತಿ ಅಂತ ಆಟೋ ಯೂನಿಯನ್. ನಾನು ಅಂದರೆ ಪೀಸ್ ಆಟೋ ಮಹಿಳಾ ಘಟಕ ರಾಜ್ಯ ಅಧ್ಯಕ್ಷರಾಗಿದ್ದೆ ಅದರಲ್ಲಿ. ಆಮೇಲೆ ಸರಿ ಅಂತ ಅಣ್ಣನ ಹತ್ರ ಹೋದೆ. ಈ ಥರ ಇದೆ ಅಣ್ಣ, ನಾನು ಟ್ರೈನಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಹೆಣ್ಮಕ್ಳಿಗೆ ಏನಾದರೂ ಸಮಾಜ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಅಣ್ಣ ಹೇಳ್ತು, ನಿನಗಿಷ್ಟು ನಿನಗೆ ಕಷ್ಟ ಇದೆ ಜೀವನ ಮಾಡೋಕೆ, ಅದು ಬಿಟ್ಟು ಹೆಂಗೆ ಸಮಾಜ ಸೇವೆಗೆ ಹೆಂಗೆ ಹೆಣ್ಮಕ್ಳಕ್ಕೆ ನೀನು ಟ್ರೈನಿಂಗ್ ಮಾಡ್ತೀಯ ಅಂತ ಪ್ರಶ್ನೆ ಮಾಡಿದ್ರು. ನಾನು ಹೇಳಿದೆ, ನಾನು ಮಾಡೋಂಥದ್ರಲ್ಲಿ ಒಂದು ದುಡಿಮೆ ಏನಿದೆ, ಒಂದು ಬಾಡಿಗೆ ಏನು ಹೊಡಿತೀನೋ ಅದರಲ್ಲಿ ನಾನು ಅದಕ್ಕೆ ಹಾಕ್ಕೊಂಡು ಟ್ರೈನ್ ಅಪ್ ಮಾಡ್ತೀನಿ, ನೋಡೋಣ ಒಂದು ಹೆಜ್ಜೆ ಇಟ್ಬಿಟ್ಟು ಅಂತ ಹೇಳಿದೆ. ಸರಿ, ಇಷ್ಟೆಲ್ಲ ನೀನೇ ಬೆಂಬಲ, ನಿನಗೆ ಧೈರ್ಯ ಇರಬೇಕಾದ್ರೆ ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ ಅವರು ನಿಂತ್ಕೊಂಡ್ರು. ಆವಾಗ ನನ್ನ ಹತ್ರ ಆಟೋ ಇರಲಿಲ್ಲ, ಒಂದೇ ನಂದೇ ಇದ್ದಿದ್ದಲ್ವ ಆಟೋ. ಅದರಲ್ಲಿ ಟ್ರೈನಿಂಗ್ ಕೊಟ್ಬಿಟ್ರೆ ಮತ್ತೆ ಓಡ್ಸೋಕೆ ಆಗ್ತಾ ಇರಲಿಲ್ಲ. ಮತ್ತೆ ರಘು ಅಣ್ಣವ್ರು ಒಂದು ಆಟೋ ಕೊಟ್ಟರು ನನಗೆ. ಅವ್ರು ಹೇಳಿದ್ರು ಸಪೋರ್ಟ್ ಮಾಡ್ತೀನಿ, ಮಾಡು ನೋಡೋಣ ಏನು ನಾನು ಅಂತೇಳಿ ಒಂದು ಆಟೋ ಕೊಡ್ತಾರೆ. ಆಟೋ ಕೊಟ್ಟು ಸರಿ, ಅದಕ್ಕೆ ಆಟೋ ನನಗೇನಾಯಿತು, ಆಟೋ ಅವ್ರು ಕೊಟ್ಬಿಟ್ರು. ಬಟ್ ಅದು ಖರ್ಚೆಲ್ಲ ಯಾರು ಹೆಂಗೆ ನೋಡೋದು ಅಂತ ಅದ್ರ ಒಂದು ಸ್ವಲ್ಪ ರಿಸ್ಕ್ ಆಯಿತು. ಗ್ಯಾಸ್ ಹಾಕೋದಾಗ್ಲಿ, ರಿಪೇರಿ ಆಗೋದಾಗ್ಲಿ, ಅದೆಲ್ಲ ತುಂಬ ಖರ್ಚು ಬರ್ತಾ ಇತ್ತು ನನಗೂ. ಸರಿ ಅಂತೇಳಿ ನಾನು ಒಂದು ಬಾಡಿಗೆಯನ್ನು 300 ರೂಪಾಯಿ ಅದಕ್ಕೆ ಹಾಕ್ಬೇಕು ಅಂದ್ಕೊಂಡು ನಾನು ಟಾರ್ಗೆಟ್ ಇಟ್ಕೊಂಡಿದ್ದೆ. ಒಂದು ಡೈಲಿ ಒಂದು 300 ರೂಪಾಯಿ ನನ್ನ ಟ್ರೈನಿಂಗ್ ಅಂತ ಹಾಕಬೇಕು ಅಂತೇಳಿ ಶುರು ಮಾಡಿದೆ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋದ್ರೆ ನಿಜವಾಗ್ಲೂ ದೇವಸ್ಥಾನ ಉಂಡಿಗೆ ದುಡ್ಡೇ ಹಾಕಲ್ಲ ನಾನು. ಆ ದುಡ್ಡು ಏನಿದ್ರು ಈ ಟ್ರೈನಿಂಗ್ ಜಾಗ ಉಂಡಿಗೆ ಸರಿ, ಅದೇ ದುಡ್ಡನ್ನ ಇದೆಲ್ಲ ಉಳಿಸ್ಕೊಬೋದು. ಎಲ್ಲನ ರೋಡ್ ಸೈಡ್ ಯಾರಿಗಾನ ಊಟ ಅದು ಇದು ಕೊಡಿಸ್ಬೇಕಾದ್ರೆ ಸುಮಾರು ದುಡ್ಡು ಖರ್ಚು ಮಾಡ್ತಾಯಿದ್ದೆ ಮುಂಚೆ. ಅದ್ರ ಬದಲು ನಾನು ಟ್ರೈನಿಂಗ್ಗೆ ಹಾಕ್ಬೋದಲ್ವಾ ಅಂತೇಳಿ ಅದೇ ದುಡ್ಡನ್ನ ತಗೊಂಡು ಟ್ರೈನಿಂಗ್ ಹಾಕಕ್ಕೆ ಶುರು ಮಾಡಿದೆ.
ಕರೆಕ್ಟ್, ಅದು ಒಳ್ಳೇದು, ಒಂದು ಉದ್ಯೋಗ ಆಗುತ್ತೆ. ಆಗ ನಿಮ್ಮ ಹತ್ರ ಫಸ್ಟ್ ಯಾರು ಬರ್ತಾರೆ ಮಹಿಳೆ ಅಂತ ಹೇಳಿದ್ರೆ?
ಒಬ್ರು ಅಂಗಲ್ವಿಕರ್ ಬರ್ತಾರೆ. ನಾನು ಅವರು ಸುಮಾರು ಜನ ಕೇಳಿದ್ರಂತೆ. ಅವ್ರಿಗಂದ್ರೆ ಒಂದು ಫುಲ್ ಒಂದು ಲೆಫ್ಟ್ ಹ್ಯಾಂಡ್ ಫುಲ್ ಆಗೋದೇ ಇಲ್ಲ, ರೈಟ್ ಹ್ಯಾಂಡು 90% ಆಗುತ್ತೆ, ಇನ್ನು 10% ಅವ್ರಿಗಾಗಲ್ಲ.
ಫಸ್ಟ್ ಲೆಫ್ಟ್ ಲೆಗ್ಗು ಇಲ್ಲೇ ಇಲ್ಲ, ರೈಟ್ ಲೆಗ್ಗು 90% ವರ್ಕ್ ಆಗುತ್ತೆ, 10% ವರ್ಕ್ ಆಗುದಿಲ್ಲ.
ಫುಲ್ ಇಲ್ಲ, 90 ವರ್ಕ್ ಆಗಲ್ಲ, ಆ ಥರ ಇರುತ್ತೆ. ಬಟ್ ಅವ್ರು ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊತಾರೆ, ನನಗೇನಾದರೂ ಕಲ್ಸ್ಕೊಡಿ ಮೇಡಮ್ ಅಂತ. ಅವ್ರು ಸುಮಾರು ಕಡೆ ಕೇಳಿದ್ರಂತೆ ಆಟೋ ಕಲ್ಸ್ಕೊಡೋಕೆ, ಅಂಗಲ್ವಿಕರ್ಗಲ್ವಾ ಅವರೆಲ್ಲ, ಏನು ಅಂಗಲ್ವಿಕರ್ ನೀವು ಕಲಿತೀರಾ ಆಟೋ ಅನ್ನೋ ಒಂಥರ ಹೇಳಿದಾರೆ. ಆಗಲ್ಲ, ನಿಮ್ಮ ಕೈಲಿ ಆಗಲ್ಲ, ಅದೆಲ್ಲ ಕಲಿಯೋಕೆ ತುಂಬ ಕಷ್ಟ ಇದೆ ಅಂತ. ಅವರು ನನಗೆ ಯಾವಾಗಲೂ ಫೋನ್ ಮಾಡಿ ಮಾಡಿ ಕೇಳ್ತಾನೆ ಇರೋರು, ನನಗೊಂಚೂರು ಕಲ್ಸ್ಕೊಡಿ ಅಂತೇಳಿ. ಆಮೇಲೆ ಸರಿ ಬನ್ನಿ ನೋಡೋಣ, ಒಂದು ಪ್ರಯತ್ನ ಮಾಡ್ಬಿಡೋಣ, ಯಾಕೆ ಆಗಲ್ಲ ಅಂಗಲ್ವಿಕರ್ಕ, ನಾನು ಆಗಲ್ಲ ಅಂದವ್ರ ಮುಂದೆ ನಾನು ಆಟೋ ಓಡಿಸ್ತಾ ಇದ್ದೀನಿ, ಬಟ್ ಆಗುತ್ತೆ ನೋಡೋಣ ಅಂತ ಬಂದು ಶುರು ಮಾಡ್ತೀನಿ ಟ್ರೈನಿಂಗ್ನ. ಆವಾಗ ಸುಮಾರು ಜನ ಬಂದು ಜಾಯ್ನ್ ಆಗ್ತಾರೆ. ನನಗೆ ಗೊತ್ತಿರೋರು ಮಾತ್ರ ಹೇಳಿರ್ತೀನಿ, ಮುಂಚೆ ಎಲ್ಲಾದ್ರು ಕಾಂಟ್ಯಾಕ್ಟ್ ಆಗಿರ್ತಾರಲ್ವ, ಟ್ರೈನಿಂಗ್ ಬೇಕು ಅಂದವರು.
ಎಲ್ಲರನ್ನೂ ಕರ್ಸ್ಕೊಂಡು ಟ್ರೈನಿಂಗ್ ಶುರು ಮಾಡ್ತೀನಿ. ಅದ್ರಲ್ಲಿ ನಮ್ಮ ಆಶನೂ ಒಬ್ರು ಬರ್ತಾರೆ.
ಯಾವಾಗ ಕಲಿತೀರಮ್ಮ ನೀವು?
ಅವರೊಂದು 3 ವರ್ಷ ಆಯಿತು.
3 ವರ್ಷ,
ಹೆಂಗೆ ಬರ್ತಾರೆ ಅಂದರೆ, ಇವರು ನಮಗೇನು ಹೊಸ ಫ್ರೆಂಡ್ಶಿಪ್ ಇದಲ್ಲ, ಒಂದು ನಾವು ಒಂದು 10-15 ವರ್ಷದಿಂದನೇ ನಮ್ಮ ಮದುವೆ ಆದಾಗೆ ಫ್ರೆಂಡ್ಶಿಪ್ ಇರುತ್ತೆ.
15 ವರ್ಷದ್ದು.
ನಮ್ಮ ರಿಲೇಷನ್ ಮನೆ ಹತ್ರ ಇರ್ತಾರೆ. ನಾನು ಮಾಡೋದೆಲ್ಲ ನೋಡ್ತಾ ಇರ್ತಾರೆ. ಅವ್ರಿಗೇನು ಗೊತ್ತಾ, ಇವು ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿತ್ತು, ಇವ್ರ ಮನಸ್ಸಲ್ಲಿ ಅದಿತ್ತು.
ಇವ್ರ ಮನ್ಸಲ್ಲಿ.
ನಾ ಕೇಳಿರ್ಲಿಲ್ಲ.
ಅದೇ ಸುಮಾರು ಟೈಮ್ ಹೇಳ್ತಾ ಇದ್ರು, ಅಯ್ಯೋ ನಿನ್ಗೆಲ್ಲ ಮಾಡ್ತಾವ್ರೆ ಪ್ರಭಾ, ಆಟ ಓಡಿಸ್ತಾಳ ಅಂತೆಲ್ಲ ಅವ್ರಿಗೆ ಖುಷಿ ಇತ್ತು. ಬಟ್ ಇವ್ರ ಕೈಯಲ್ಲಿ ಆಗಲ್ಲ ಅನ್ನೋದು ಒಳಗಡೆ ಇತ್ತು. ಆಮೇಲೆ ಒಂದಿನ ಹಂಗೆ ಮಾತಾಡ್ತಾ ಮಾತಾಡ್ತಾ ನಾನು ಹೇಳ್ತೀನಿ, ಆಚೆ ಆಟೋ ಕಲ್ಕೊ, ಯಾಕಾಗಲ್ಲ, ನಾನು ಓಡಿಸ್ತಾ ಇಲ್ವಾ ಅಂತ ಹೇಳ್ತೀನಿ, ಫ್ರೆಂಡ್ಶಿಪ್ಪಲ್ಲಿ ಹೇಳ್ತೀನಿ. ಆಮೇಲೆ ಆಗುತ್ತಾ, ಆಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದು ಅವ್ರಿಗೆ ವೀಕು. ಆಮೇಲೆ ಸರಿ ಅಂತ ಬರ್ತಾರೆ ಒಂದಿನ. ಆಟೋ ಇವಾಗ ಎಲ್ಲರಿಗೂ ಟ್ರೈನಿಂಗ್ ಕೊಡ್ತಾ ಇದೀನಿ ಅಂತ ಗೊತ್ತಾಗುತ್ತೆ, ಬರ್ತಾರೆ. ಬಂದು ಸರಿ ಅಂತ ನಾನು ಟ್ರೈನ್ ಅಪ್ ಮಾಡ್ತೀನಿ, ಆಗುತ್ತೆ ಅಂತೇಳಿ. ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ಅವರು ಆರಾಮಾಗಿ ಕಲ್ತ್ಬಿಟ್ಟು ಹೇಳ್ತಾರೆ, ಅಯ್ಯೋ ಪ್ರಭಾ ಇಷ್ಟು ಈಸಿ, ನಾನು ಹೆಂಗೆ ಕಲ್ತ್ಕೊಂಡ್ಬಿಟ್ಟಲ್ಲ ಅಂತೇಳಿ. ಒಂದು 15 ದಿನ ಕಷ್ಟಪಡ್ತಾರೆ, ಕಲ್ಕೊಂಡು ಇವಾಗ ಸುಮಾರು ಜನ ಹೆಣ್ಮಕ್ಳಿಗೂ ಅವರು ಸಹ ಟ್ರೈನಿಂಗ್ ಮಾಡಿದ್ದಾರೆ. ನಾನೇನು ಟೀಚಿಂಗ್ ಅದು ಫಸ್ಟ್ ಮಾಡೋದು ಒಂದು ಬ್ಯಾಚು, ಆ ಬ್ಯಾಚಲ್ಲಿ ಇವಾಗ ಇವರು ಟ್ರೈನಿಂಗ್ ಟೀಚರ್ ಆಗಿ ಆಯ್ಕೆ ಆಗ್ಬಿಡ್ತಾರೆ. ನನಗೆಲ್ಲ ಓಕೆ ಆಯ್ತು, ಇವರು ಪಕ್ಕ ಓಡಿಸ್ತಾರೆ, ಟ್ರಾಫಿಕ್ ಎಲ್ಲ ಇದು ಮಾಡ್ತಾರೆ ಅಂದಾಗ ಇವರು ಟ್ರೈನಿಂಗ್ ಟೀಚರ್ ಆಗಿ ನಾನು ಆಯ್ಕೆ ಮಾಡ್ಕೊತೀನಿ. ಓಕೆ, ಒಂದು ಸ್ವಲ್ಪ ಹೆಲ್ಪ್ ಮಾಡು, ಸಪೋರ್ಟ್ ಕೊಡೋಣ ಅಂತೇಳಿ. ಟೀಚರ್ಗೇನು ಅಮೌಂಟ್ ಕೊಡೋಕ್ಕಾಗಲ್ಲ ನನಗೆ. ನಾನೇನು ಸಮಾಜ ಸೇವೆ ಮಾಡ್ತಾ ಇದ್ದೀನೋ, ಯಾರ್ಯಾರು ಸಮಾಜ ಸೇವೆ ಮಾಡಬೇಕು ಅಂತ ಮನಸ್ಸಲ್ಲಿ ಇರುತ್ತಲ್ಲ ಅವ್ರನ್ನ ಮಾತ್ರ ಆಯ್ಕೆ ಮಾಡಿ ಟ್ರೈನಿಂಗ್ ಬಿಡ್ತೀನಿ ನಾನು.
ಆಮೇಲೆ ಈಗ ಅಂಗವಿಕಲರಂತ ಅವ್ರು ಕಲಿತಾರೆ ಕೊನೆಗೆ ಆಟೋನ.
ಸರ್ ಅವರು ತುಂಬಾನೇ ಕಷ್ಟಪಟ್ಟಿದ್ದು. ಬಂದಿರೋ ಎಲ್ಲರೂ ಹೇಳಿದ್ದು, ಒಬ್ಬ ಅಂಗಲ್ವಿಕರು ಹೆಂಗೆ ಕಲ್ಸೋಕ್ಕಾಗುತ್ತೆ ಅಂತ ನನ್ನ ಮೇಲೇನೆ ಪಂದ್ಯ ಹಾಕಿದ್ರು. ಹೆಂಗೆ ಕಲಿಸ್ತೀಯ ನೀನು, ಅವ್ರ ಕೈಗೆ ಬಂದವರೆಲ್ಲ ಏನು ಹೇಳ್ತಿದ್ರು, ಇವ್ರ ಕೈಯಲ್ಲಿ ಆಗಲ್ಲ ಕಲಿಯೋಕ್ಕ, ನೋಡ್ಗೋ ಆಗಲ್ಲ, ತುಂಬ ಕಷ್ಟ ಇದೆ, ಒಂದಾದ್ರೂ ಕರೆಕ್ಟಾಗಿದ್ದಿದ್ರೆ ಆಗ್ತಾಯಿತ್ತು, ಇಲ್ಲಾಂದ್ರೆ ಆಗಲ್ಲ ಅಂತ. ಇಲ್ಲ ನಾನು ಮಾಡ್ತೀನಿ ಅನ್ನೋದು ಅಂದರೆ ನಾನು ಎಲ್ಲ ಹೆಣ್ಮಕ್ಳಕ್ಕಿಂತ ಜಾಸ್ತಿ ಅವ್ರಿಗೆ ನಾನು ಇದು ಮಾಡಿದೆ. 2 ತಿಂಗಳು ಅವ್ರನ್ನ ಬಿಡ್ದಿರನೇ ಟ್ರೈನ್ ಅಪ್ ಮಾಡಿದೆ. ಮಾಡಿ ಇವತ್ತು ಆಟ ಓಡಿಸ್ತಾ ಇದ್ದಾರೆ.
ಅಲ್ಲ, ಓಡಿಸ್ತಾ ಇದ್ದಾರೆ, ಆದ್ರೆ ಲೈಸೆನ್ಸ್ ಹಾಕಿ ಕೊಡ್ತಾರೆ ಅವರಿಗೆ?
ಆ ಲೈಸೆನ್ಸ್ ಅಂತಂದರೆ ಇವಾಗ ಎಲೆಕ್ಟ್ರಿಕ್ ಗಾಡಿಗೆ ಲೈಸೆನ್ಸ್ ಮಾಡಿದ್ದಾರೆ ಸರ್. ಎಲೆಕ್ಟ್ರಿಕ್ ಗಾಡಿ ಇದಕ್ಕೇನಂದರೆ ನಾವು ಕಾಲಲ್ಲಿ ಬ್ರೇಕ್ ಹಾಕಿದ್ರೆ ಮಾತ್ರ ನಿಲ್ಲುತ್ತೆ. ಈಗ ಹೊಸದಾಗಿ ಎಲೆಕ್ಟ್ರಿಕ್ ಆಟೋಕ್ಕೆ ಏನು ಮಾಡುತ್ತೆ, ಇದು ಎಕ್ಸೆಟ್ರಾ ಸ್ವಲ್ಪ ಡೌನ್ ಮಾಡ್ತಾನೆ, ಬ್ರೇಕ್ ಥರ ನಿಂತ್ಕೊಂಡ್ಬಿಡುತ್ತೆ ಗಾಡಿ.
ಓ, ಹಾಗಾದ್ರೆ ಇದು ಒಂದು ನಾವೇನಾದ್ರೂ ಯಾರಿಗಾದ್ರೂ ಅಂಗವೈಕಲ್ಯ ಅಥವಾ ಇನ್ನೊಂದು ಸಮಸ್ಯೆಗಳಿದ್ದಾಗ ಆಟೋ ಲೈಸೆನ್ಸ್ ಅಂತ ಹೇಳಿದ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದರಲ್ಲಿ ಸುಮಾರು ಜನರಿಗೆ ಸಿಗುವುದಿಲ್ಲ. ಆದ್ರೆ ನೀವ್ ಹೇಳ್ತಾ ಇದ್ರ ಅಂದ್ರೆ ಬ್ಯಾಟ್ರಿ ಗಾಡಿ ಇದ್ರೆ ಅವ್ರಿಗೆ ಲೈಸೆನ್ಸ್ ಸಿಗುತ್ತಾ?
ಹಾಂ ಸರ್, ಅವ್ರಿಗೆ ಮಾಡಿಸಿದ್ರೆ ಎಲೆಕ್ಟ್ರಿಕ್ ಆಟೋಕ್ಕೆ ಸುಮಾರು ನಾವು ಲೈಸೆನ್ಸ್ಗೋಸ್ಕರ ಅವ್ರಿಗೋಸ್ಕರ ನಿಜವಾಗ್ ರಿಕ್ವೆಸ್ಟ್ ಮಾಡಿದ್ದೀನಿ. ಅಂಗಲ್ವಿಕರು ಗಾಡಿ ಓಡಿಸ್ತಾರೆ, ಇನ್ನೊಬ್ಬ ಹುಡುಗಿಗೆ ಲೈಸೆನ್ಸ್ ಬಂದಿಲ್ಲ, ಅದಕ್ಕೆ ನಾವು ಎಲ್ಲ RTO office ಹತ್ರ ಹೋಗಿದ್ರಿ, ಅಲ್ಲೆಲ್ಲ ಮಾತಾಡಿದ್ರಿ, ಇಲ್ಲ ಅಲ್ಲ ಮೇಲುಗಡೆಯಿಂದ ನಮ್ಗೆ ಪರ್ಮಿಷನ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ಸುಮಾರು ಹೋರಾಟ ಮಾಡ್ತಾಯಿದ್ರು ಒಳಗಡೆನೆ RTO ಆಫೀಸ್ಗೆ. ಆದರೆ ಅವ್ರಿಗೆ ಲೈಸೆನ್ಸ್ ಕೊಡ್ತಾ ಇಲ್ಲ. ಅವ್ರಿಗಂದ್ರೆ ಎಲೆಕ್ಟ್ರಿಕ್ ಆಟೋ ಕೊಟ್ಟರು. ಈ ಹುಡುಗಿ ಗೇರ್ ಆಟೋ ಓಡಿಸ್ತಾಳೆ. ಒಂದು ಇನ್ನೊಬ್ಬ ಹುಡುಗಿ ನಾವು ಗೀತಾ ಅಂತಿದ್ದಾರೆ, ಟ್ರೈನಿಂಗ್ ತೊಗೊಂಡಿದ್ದಾರೆ, ಗೇರ್ ಆಟೋ ಪಕ್ಕ ಓಡಿಸ್ತಾರೆ ಅವರು. ಈ ಒಂದು ಕಾಲಿಲ್ಲ ಅಷ್ಟೇ, ಇನ್ನೊಂದು ಕಾಲು ಚೆನ್ನಾಗಿದೆ ಅಲ್ವಾ, ಗೇರ್ ಆಟೋ ಓಡಿಸ್ತಾರೆ.
ಟ್ರೈನ್ ಅದು ಇದಾಗಿದೆ. ಬಟ್ ಅವ್ರಿಗೇನು ಗೊತ್ತಾ, DL ಕೊಡ್ತಾ ಇಲ್ಲ, ಲೈಸೆನ್ಸ್ ಕೊಡ್ತಾ ಇಲ್ಲ.
DL ಕೊಡ್ತಾ ಇಲ್ಲ.
ಅದಕ್ಕೇನಾದರೂ ನಮ್ಮ ಸರ್ಕಾರ ನಿಜವಾಗ್ಲೂ ಅಂಗವಿಕಲರಿಗೂ ಒಂದು ಜೀವನ ಕಲಿಸ್ಕೊಂಬೋದ, ಅವ್ರ ಲೈಸೆನ್ಸ್ ಏನಾದರೂ ಮಾಡ್ಕೊಡೋಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಮಾಡ್ಕೊಂಡ್ಬಿಡ್ತಾರೆ.
ಸೊ ಇದಾದ ನಂತರ ನೀವು ಹೇಳಿದ್ರೆ ಒಟ್ಟು ಅಲ್ಲಿಂದ ನಿಮ್ದು ಪ್ರಾರಂಭ ಆಗುತ್ತೆ, ಟ್ರೈನಿಂಗ್ ಕೊಡ್ತಾ ಹೋಗ್ತೀರಾ ನೀವು.
ಅಂದರೆ ಇವಾಗ ಈ ಹುಡುಗಿಗೆ ಮಾಡಬೇಕು ಅಂದರೆ ಗಾಡಿ ಅವ್ರ ಹೆಸ್ರಲ್ಲೇ ಇರಬೇಕು. ಗಾಡಿ ಅವ್ರ ಹೆಸ್ರಲ್ಲೇ ಇರಬೇಕು ಅಂದರೆ ನೀನು DL licence ಕೊಟ್ಟರೆ ನಮ್ಮ ಗಾಡಿ ನಮ್ಮ ಹೆಸ್ರು ಮಾಡ್ಕೊಡ್ತೀವಿ, ಇಲ್ಲಾಂದರೆ ಮಾಡ್ಕೊಡಲ್ಲಲ್ವಾ. ಟ್ರಾನ್ಸ್ಪೋರ್ಟ್ ಪರ್ಮಿಟ್ ಹಾಕಬೇಕು, ಅದಕ್ಕೊಂದು 40-45 ಸಾವಿರ ನಾವು ಡೌನ್ ಪೇಮೆಂಟ್ ಥರ ಅವ್ರಿಗೆ ಇಟ್ಬಿಡೋಕು, ಏನು ಅಕೌಂಟಲ್ಲಿ ಕ್ಯಾಶ್ ಇಟ್ಟಂಗೆ.
ರಿಕ್ಷಾನ ನಾವು ಓಡಿಸ್ಬೇಕಾದ್ರೆ ಮಹಿಳೆಯರು ವಿಶೇಷವಾಗಿ ಏನು ಅದಕ್ಕೆ ಲೈಸೆನ್ಸ್ ಹೇಗೆ, ಇದು ಪರ್ಮಿಟ್ ಇರುತ್ತಲ್ಲ, ಯಾವ ರೀತಿ ಇದು ಮಾಡಿಸೋದು ಇದನ್ನ? ಅಥವಾ ಯಾವಾಗಲೂ ಯಾವಾಗ ಹೋದ್ರೂ ಕೊಡ್ತಾರ ಪರ್ಮಿಟ್ಗಳನ್ನ?
ಇಲ್ಲ ಸರ್, ಅದಕ್ಕೊಂದೊಂದು ಇಷ್ಟು ತಿಂಗಳಂತ ಬಿಡ್ತಾರೆ. ಟ್ರಾನ್ಸ್ಪೋರ್ಟ್ ಪರ್ಮಿಟು ನೀವು ಹಾಕ್ಕೊಬೋದು. ಟ್ರಾನ್ಸ್ಪೋರ್ಟ್ ಪರ್ಮಿಟು ಅಂತಂದರೆ DL ಇಲ್ಲ ಅಂದರೂ ನಮ್ಗೆ ಬೇರೆಯವ್ರಿಗೆ ಮಾರೋಕ್ಕಾಗುತ್ತೆ, ಹಾಗಾಗಿ ಟ್ರಾನ್ಸ್ಪೋರ್ಟ್ ಪರ್ಮಿಟ್ ಹಾಕ್ಕೊಬೋದು. DL permit ಇಷ್ಟು ತಿಂಗಳು ಅಂತ ಬಿಡ್ತಾರೆ, ಒಂದು ತಿಂಗಳು 2 ತಿಂಗಳು ಬಿಡ್ತಾರೆ, ಅಷ್ಟರೊಳಗಡೆನೆ DL permit ನಾವು ಹಾಕ್ಸ್ಕೊಬೇಕಾಗುತ್ತೆ.
ಹಾಂ, DL permit ಅಂತ ಹೇಳಿ ಏನು ತಾನೆ ಟ್ಯಾಕ್ಸಿಗೆ ಓಡಿಸ್ತಾ ಇದ್ದೀನಿ ಅಂತ ಹೇಳಿ. ಆಮೇಲೆ ವರ್ಷಕ್ಕೆ ಇಡೀ ಆಟೋಗೆ ಪರ್ಮಿಷನ್ ಕೊಡೋದು.
ಎಲ್ಲೋ ಇದು ಅಂತ ಎಲ್ಲೋ ಅದನ್ನು ಓಡಿಸ್ಬೇಕಂದ್ರೆ ಮತ್ತೆ ಬ್ಯಾರ್ಜು ಬೇಕಲ್ವ ನಮ್ಮ DLಗೆ.
ಹಾಂ,
ಅವೆರಡು ಇದ್ದರೆ ಮಾತ್ರ ನಾವು ಎಲ್ಲೋ ಬೋರ್ಡ್ ಗಾಡಿ ಓಡ್ಸೋಕ್ಕಾಗುತ್ತೆ.
ಯೆಲ್ಲೋ ಬೋರ್ಡು. ಹಾಂ, ಸೊ ಅದು ವರ್ಷಾನಿಡೀ ಕೊಡೋದಿಲ್ಲ ಪ್ರೈವೇಟ್ ವೆಹಿಕಲ್ಲಿ ಲೈಸೆನ್ಸ್ ಕೊಟ್ಟಾಗೆ.
ಇಲ್ಲ ಸರ್, ಕೊಡಲ್ಲ ಸರ್. ಅದು ಒಂದು ತಿಂಗಳು ಇಲ್ಲ 2 ತಿಂಗಳು ಒಳಗಡೆ ವರ್ಷದಲ್ಲಿ ಕೊಡ್ತಾರೆ, ಒಂದು ಇಷ್ಟು ತಿಂಗಳು ಅಂತೇಳಿ. ಗೌರ್ಮೆಂಟ್ ಯಾವಾಗ ಯಾವಾಗ ಕ್ಲೋಸ್ ಮಾಡ್ಬಿಡ್ತಾರೆ ಗೊತ್ತಿಲ್ಲ, ಅಷ್ಟರೊಳಗಡೆ ನಾವು ಹಾಕ್ಸ್ಕೊಂಬಿಡೋಕೆ ಪರ್ಮನೆಂಟ್. 1,45,000 ಸರ್.
ಈ ವರ್ಷ 1,45,000 ಗಾಡಿ.
ಹಾಂ, ಈ ವರ್ಷ ಅಷ್ಟು. ಹಾಂ, ಅದು ಅಂದರೆ ಪರ್ಮನೆಂಟ್ ಗಾಡಿಗೆ ಪರ್ಮನೆಂಟು ಅಂತ.
ಅದೇ ಗೊತ್ತಾಯ್ತು ಗಾಡಿಗೆ ಪರ್ಮಿಟು. ಹಾಗಾದ್ರೆ ಅಷ್ಟು ಗಾಡಿಗಳ ರಸ್ತೆಗೆ ಇಳೀತವೆ.
ಇಳಿತವೆ. ಈಗ ಆಲ್ರೆಡಿ ಇಳ್ದಿರೋಕ್ಕೂ ಪರ್ಮನೆಂಟ್ ಹಾಕ್ಕೊಂತಾರೆ.
ಹಾಂ.
ವರ್ಷಕ್ಕೆ ಒಂದ್ಸರಿ ಬಿಡ್ತಾರಲ್ಲ ಸರ್, ವರ್ಷ ಪೂರ್ತಿ ನಾವು ಗಾಡಿ ತೊಗೊತಾ ಇರ್ತಾರೆ. ಅವ್ರು ಏನು ಮಾಡ್ತಾರೆ, ಪರ್ಮನೆಂಟ್ ಬಿಡೋ ಡೇಟ್ ನೋಡ್ಕೊಂಡು ಟೈಮ್ ನೋಡ್ಕೊಂಡು ಅವಾಗ ಪರ್ಮನೆಂಟ್ ಹಾಕ್ಸ್ಕೊ.